ಲೋಕಸಭೆಯಲ್ಲಿಂದು ಪ್ರಧಾನಿ narendra modi ಅವರು ರಾಷ್ಟ್ರಪತಿ ಅವರ ಭಾಷಣದ ಮೇಲಿನ ವಂದನಾ ನಿರ್ಣಯದ ಚರ್ಚೆಯಲ್ಲಿ ಉತ್ತರ ನೀಡಿದರು. ಜಗತ್ತಿನ ಬೃಹತ್ ಪ್ರಜಾಸತ್ತಾತ್ಮಕ ರಾಷ್ಟ್ರವಾದ ಭಾರತದಲ್ಲಿ ಸಾರ್ವತ್ರಿಕ ಚುನಾವಣೆಯನ್ನು ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗಿದೆ. ಜನತೆ ಪ್ರೌಢತೆ ಹಾಗೂ ಪರಿಪೂರ್ಣತೆ ಮೆರೆದಿದ್ದು, ಅತ್ಯಂತ ವಿವೇಕಯುತವಾಗಿ ಮತ ಚಲಾಯಿಸಿದ್ದಾರೆ. ಹೀಗಾಗಿ ಎನ್ಡಿಎ ಸತತ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬರುವ ಮೂಲಕ ಐತಿಹಾಸಿಕ ದಾಖಲೆ ಬರೆದಿದೆ ಎಂದು ಪ್ರಧಾನಿ ಹೇಳಿದರು. ಈ ಜಯದ ಮೂಲಕ ದೇಶಕ್ಕಾಗಿ ಸೇವೆ ಸಲ್ಲಿಸುವ ಎನ್ಡಿಎ ಶಕ್ತಿ ಮೂರು ಪಟ್ಟು ಹೆಚ್ಚಾಗಿದೆ. ನಮ್ಮ ಸರ್ಕಾರದ ಪ್ರತಿ ಕ್ಷಣ ವಿಕಸಿತ ಭಾರತಕ್ಕಾಗಿ ಮೀಸಲಾಗಿದೆ. ಪ್ರತಿಪಕ್ಷಗಳ ತುಷ್ಟೀಕರಣ ನೀತಿಯ ವಿರುದ್ಧ ಸರ್ಕಾರ ಎಲ್ಲ ವರ್ಗಗಳ ತುಷ್ಟೀಕರಣಕ್ಕೆ ಒತ್ತು ನೀಡಿದೆ ಎಂದರು. ಕಳೆದ 10 ವರ್ಷಗಳಲ್ಲಿ ವಿವಿಧ ವಲಯಗಳಲ್ಲಿ ದೇಶದ ಅಭಿವೃದ್ಧಿಯಾಗಿದ್ದು, ಅತ್ಯಂತ ಕಡಿಮೆ ಸಮಯದಲ್ಲಿ 25 ಕೋಟಿಗೂ ಹೆಚ್ಚು ಬಡ ಜನರು ಬಡತನ ರೇಖೆಯಿಂದ ಹೊರಬಂದಿದ್ದಾರೆ. ಸುಮಾರು 4 ಕೋಟಿಗೂ ಹೆಚ್ಚು ಬಡಜನರಿಗೆ ವಸತಿ ಸೌಲಭ್ಯ ಕಲ್ಪಿಸಲಾಗುತ್ತಿದೆ ಎಂದರು. ಕಾಂಗ್ರೆಸ್ ಪಕ್ಷ ಸರ್ಕಾರದ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದು, ಜನರ ಅನುಕಂಪ ಪಡೆಯಲು ಹೊಸ ನಟನೆಗಳನ್ನು ಶುರು ಮಾಡಿದೆ. ಸುಳ್ಳನ್ನು ರಾಜಕಾರಣದ ಅಸ್ತ್ರವನ್ನಾಗಿ ಮಾಡಿಕೊಂಡಿದೆ ಎಂದು ಟೀಕಿಸಿದರು.
सरकारें हैं वो रिफॉर्म के कदम बढ़ाए
ಈ ಮುನ್ನ ರಫೇಲ್ ವಿಮಾನ ಖರೀದಿ ಕುರಿತು ಸುಳ್ಳು ಆರೋಪ ಮಾಡಿದ ಕಾಂಗ್ರೆಸ್, ಸಿಎಎ, ವಿದ್ಯುನ್ಮಾನ ಮತಯಂತ್ರ, ಮೀಸಲಾತಿ, ಸಂವಿಧಾನ, ಅಗ್ನಿವೀರ್ ಸೇರಿದಂತೆ ವಿವಿಧ ವಿಚಾರಗಳ ಕುರಿತು ಸುಳ್ಳುಗಳನ್ನು ಹರಡಿದೆ. ದೇಶವನ್ನು ಛಿದ್ರ ಮಾಡಲು ಸಂಚು ಹೂಡಿದೆ ಎಂದು ಆರೋಪಿಸಿದರು.
और इसके लिए वो भाजपा की सरकारों से स्पर्धा करे, एनडीए की सरकारों से स्पर्धा करे, सकारात्मक स्पर्धा करे। जिन लोगों को जहां सेवा करने का मौका मिला है वहां पे वे रोजगार के लिए स्पर्धा करें। कौन सरकार ज्यादा रोजगार देती है, उस स्पर्धा के लिए मैदान में आए, एक तंदुरुस्त स्पर्धा हो। साथी आदरणीय सभापति।
ದಲಿತರು, ಹಿಂದುಳಿದವರು, ತಳ ಸಮುದಾಯದವರಿಗೆ ಘೋರ ಅನ್ಯಾಯ ಮಾಡಿರುವ ಕಾಂಗ್ರೆಸ್ ಮಹಾನ್ ನಾಯಕರಾದ ಡಾ ಬಿಆರ್ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್, ಚೌಧರಿ ಚರಣ್ ಸಿಂಗ್, ಸೀತಾರಾಮ್ ಕೇಸರಿ ಮುಂತಾದವರಿಗೂ ಅಪಮಾನ ಮಾಡಿದೆ. ಪ್ರಜಾತಂತ್ರವನ್ನು ದಮನಗೊಳಿಸುವ ಮನೋಭಾವದ ಭಾಗವಾಗಿ 1975ರಲ್ಲಿ ತುರ್ತು ಪರಿಸ್ಥಿತಿ ಹೇರಿದ್ದನ್ನು ದೇಶ ಎಂದೂ ಮರೆಯುವುದಿಲ್ಲ ಎಂದು ಪ್ರಧಾನಿ ತಿಳಿಸಿದರು. ಸದನದಲ್ಲಿ ನಿನ್ನೆ ಪ್ರತಿಪಕ್ಷದ ನಾಯಕರು ಹಿಂದೂ ಸಮುದಾಯದ ವಿರುದ್ಧ ಆರೋಪ ಮಾಡಿದ ರೀತಿಯನ್ನು ದೇಶವಾಸಿಗಳು ಶತಮಾನಗಳ ಕಾಲ ಮರೆಯುವುದಿಲ್ಲ. ಸಹನಶೀಲರು, ವಿಶಾಲ ಮನೋಭಾವದವರಾದ ಹಿಂದೂಗಳ ಬಗ್ಗೆ ಸ್ವಾಮಿ ವಿವೇಕಾನಂದರಂತಹ ಮಹನೀಯರು ಜಗತ್ತಿಗೆ ತಿಳಿಸಿಕೊಟ್ಟಿದ್ದರು. ಆದರೆ ಇದೀಗ ಕಾಂಗ್ರೆಸ್ ಹಿಂದೂಗಳ ವಿರುದ್ಧ ಷಡ್ಯಂತ್ರ ಹೂಡುತ್ತಿದೆ. ಇದರ ವಿರುದ್ಧ ಜನರು ಜಾಗೃತರಾಗಬೇಕು, ವಿವೇಕಯುತರಾಗಬೇಕು ಎಂದು ಪ್ರಧಾನಿ ಹೇಳಿದರು.
ಸದನದ ಗೌರವ ಘನತೆ ಅರಿಯದೆ ಸಣ್ಣ ಮಕ್ಕಳಂತೆ ವರ್ತಿಸುವ ಹಾಗೂ ಕಣ್ಣು ಹೊಡೆಯುವ ಸದಸ್ಯರಿಂದ ಬೃಹತ್ ಪ್ರಜಾಸತ್ತಾತ್ಮಕ ರಾಷ್ಟ್ರದ ಸಂಸದೀಯ ಮರ್ಯಾದೆಗೆ ಚ್ಯುತಿ ಉಂಟಾಗುತ್ತಿದ್ದು, ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು ಎಂದು ಪ್ರಧಾನಿ ಕೋರಿದರು.
मुझे एक दुखद खबर भी दी गई है। यूपी के हाथरस में जो भगदड़ हुई, उसमें अनेकों लोगों की दुखद मृत्यु होने की जानकारी आ रही है। जिन लोगों की इस हादसे में जान गई है, मैं उनके प्रति अपनी संवेदना व्यक्त करता हूं। और लोकतंत्र के
माननीय प्रतिपक्ष के नेता, माननीय प्रतिपक्ष के नेता, ये शोभा नहीं देता आपको।
ಪ್ರಧಾನಿ narendra modi ಉತ್ತರ ನೀಡಲು ಮುಂದಾಗುತ್ತಿದ್ದಂತೆ ಪ್ರತಿಪಕ್ಷದ ನಾಯಕ ಹಾಗೂ ಇತರೆ ಸದಸ್ಯರು ಘೋಷಣೆ ಕೂಗಿ ಅಡ್ಡಿಪಡಿಸಿದರು. ಈ ವೇಳೆ ಸ್ಪೀಕರ್ ಓಂ ಬಿರ್ಲಾ, ಸದನ ನಾಯಕರು ಉತ್ತರ ನೀಡುವ ವೇಳೆ ಈ ರೀತಿ ಅನುಚಿತವಾಗಿ ವರ್ತಿಸುವುದು ಶೋಭೆಯಲ್ಲ, ಪ್ರತಿಪಕ್ಷದ ನಾಯಕರು ತಮ್ಮ ಸ್ಥಾನದ ಘನತೆಗೆ ತಕ್ಕಂತೆ ವರ್ತಿಸಬೇಕು ಎಂದು ಎಚ್ಚರಿಸಿದರು.
और ये तरीका इस तरीके से नहीं चलेगा बिल्कुल।
ಪ್ರಧಾನಿ ಉತ್ತರದ ಬಳಿಕ ಲೋಕಸಭಾಧ್ಯಕ್ಷ ಓಂ ಬಿರ್ಲಾ ಅವರು ಪ್ರಧಾನಿ ಮಾಡಿದ ಭಾಷಣ ಸದನ ಅಂಗೀಕರಿಸಿದೆ ಎಂದು ಪ್ರಕಟಿಸಿದರು. ಬಳಿಕ ಲೋಕಸಭಾ ಕಲಾಪವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಿದರು.